ಬೆಳಗಾವಿಯ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರುವ KH ಕಂಗ್ರಾಳಿಯಲ್ಲಿ ಮೂಲ ಸೌಕರ್ಯಗಳಿಂದ ವಂಚಿತವಾಗಿದೆ. ಇಲ್ಲಿನ ಸಮಸ್ಯೆ ಕಣ್ಮುಂದೆ ಇದ್ರೂ ಸಂಬಂಧಿಸಿದ ಅಧಿಕಾರಿಗಳು ಮಾತ್ರ ಬಗೆಹರಿಸುವಲ್ಲಿ ವಿಫಲರಾಗಿದ್ದಾರೆ. ಇದರಿಂದ ಕಂಗ್ರಾಳಿಯ ಜನರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. KH ಕಂಗ್ರಾಳಿಯಲ್ಲಿ ಸುಮಾರು ನೂರ ಐವತ್ತೈದು ಮನೆಗಳಿವೆ. ಕಸದ ತೊಟ್ಟಿಗಳಲ್ಲಿ ಕಸ ವಿಲೇವಾರಿಯಂತೂ ಇಲ್ಲವೇ ಇಲ್ಲ. ಹೀಗಾಗಿ ಬಿದ್ದ ಕಸ ಬಿದ್ದಲ್ಲೇ ಬಿದ್ದು ಕೊಳೆಯುತ್ತಿದ್ರೂ ಯಾರೂ ಅತ್ತ ನೋಡುತ್ತಿಲ್ಲ ಎಂದು ಸ್ಥಳೀಯರು ದೂರಿದ್ದಾರೆ.
ಇದು ಇಲ್ರಿ, ಗಾಡಿ ಬರುದು ಇದಿಲ್ಲ, ಗಟ್ರ ಇಲ್ಲ, ಇದು ಕಂಪೌಂಡ್ ನಾಳ ಇದು ಬಂದೈತ್ರಿ. ಹತ್ತು ಸರ್ತಿ ಹೇಳ್ರೇನು ತಮ್ಮ ಅವ್ರ ಅವ್ರ ಊರಾನ್ ಮಂದಿ ಎಲ್ಲ ಅವ್ರ ಕಡೆ ಹೋಗ್ತಾರು, ಪಂಚ್ಗಳ ಅವ್ರವ್ರನ್ನ ಮಾತಾಡಿ ಇದು ಮಾಡ್ತಾರು.
ಮತ್ತೆ ಏನು ಮಾಡೋದ್ರಿ? ಗಾಡಿಗಳು ನೋಡ್ರಿ, ಈ ಕಡೆ ಗಾಡಿ ಬಂದ್ರೆ ಈ ಕಡೆ ಗಾಡಿಗೆ ಕಾಣಿಸೋದಿಲ್ರಿ. ಹುಡುಗರು ಆಡ್ತಾವ್ರಿ, ಗಾಡಿಗಳು ಅದು ಬಂದ್ರೆ ಹಂಗೆ ಸ್ಪೀಡ್ ಹೋಗ್ತಾರ್ರಿ, ಹುಡುಗರು ಆಡ್ತಿರ್ತಾವ. ಎಲ್ಲಾರ್ಗು ಕಂಪ್ಲೇಂಟ್ ಕೊಟ್ರೆ ಬರ್ತಾರೆ, ನೋಡ್ತಾರ, ಹೋಗ್ತಾರ್ರಿ. ಇದಿಷ್ಟು ಜಾಗ ಈ ಕಡೆಯಿಂದ ಹೋಗೋದು ಹೆಂಗೆ, ಬರೋದು ಹೆಂಗೆ ಹೇಳ್ರಿ? ಗಾಡಿಗಳು ಹೆಂಗೆ ಬರೋದು? ಈಗ ಎಷ್ಟು ಸರಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಈ ಜಾಗ ಬದ್ಲಿ. ಅವ್ರು ಬರ್ತಾರ ಮತ್ತು ನೋಡ್ತಾರ, ಹೋಗ್ತಾರ, ನೋಡ್ತಾರ, ಹೋಗ್ತಾರ. ಗಟರ್ ಅದ ಮತ್ತು ರೋಡ್ ಇದ್ರಿ ರಸ್ತೆ.
ಇನ್ನು ಚರಂಡಿ ವ್ಯವಸ್ಥೆ ಇಲ್ಲದ ಕಾರಣದಿಂದ ಮಳೆ ನೀರು ಹಾಗೂ ಮನೆ ಬಳಕೆಯ ನೀರು ಸರಾಗವಾಗಿ ಮುಂದೆ ಸಾಗದೆ ಮಳೆಗಾಲದಲ್ಲಿ ಒಂದೆಡೆ ಸಂಗ್ರಹವಾಗುತ್ತದೆ. ಇದು ಸಾಂಕ್ರಾಮಿಕ ರೋಗಗಳಿಗೆ ಆಹ್ವಾನ ನೀಡುತ್ತಿದೆ. ಇದೀಗ ಮಳೆಗಾಲ ಆರಂಭವಾಗಿದ್ದರಿಂದ ಮುನ್ನೆಚ್ಚರಿಕೆಯಾಗಿ ಸಂಬಂಧಿಸಿದ ಅಧಿಕಾರಿಗಳು ಯಾವುದೇ ಮುಂಜಾಗ್ರತೆ ವಹಿಸಿಲ್ಲ ಎಂದು ಸ್ಥಳೀಯ ನಿವಾಸಿಗಳು ಆರೋಪಿಸಿದ್ದಾರೆ. ಇನ್ನು ಕಾಲೋನಿಯಲ್ಲಿ ಸಿಸಿ ರಸ್ತೆಗಳಿಲ್ಲ, ಕೆಂಪು ಮಣ್ಣಿನ ರಸ್ತೆಗಳೇ ಗತಿಯಾಗಿರೋದ್ರಿಂದ ಜನರಿಗೆ ಧೂಳಿನ ಮಜಾನ ನಿತ್ಯದ ಅನಿವಾರ್ಯ ಇದೆ ಎನ್ನುವ ಆರೋಪವೂ ಇದೆ.
लोकांनी राहायचं कसं आता? एवढ्याशा ह्याच्यातनं गाड्या कसं यायच्यात? काय नाही आहे तर मग कसं हे करायचं? प्रत्येक पंचायतला गेलं तर ते म्हणतात आम्ही काय करणार, तुम्ही हे करा. गटर नाही आहे इथं, रोड नाही आहे, प्रत्येकाने इकडं दहा दहा फूट सोडलेला आहे, जागा सोडलेला नाही आहे. आणि गाड्या यायला जायला नको काय सगळ्यांना? आता एवढ्याशा ह्याच्यातनं कशी गाडी जाणार सांगा? आता उद्या इकडं कोण पण घर बांधलं, एवढ्यातनं गाडी येते.
ಕೆಲ ವಿದ್ಯುತ್ ಕಂಬಗಳಿಗೆ ಮಾತ್ರ ಬೀದಿ ದೀಪಗಳಿದ್ರೆ ಇನ್ನು ಕೆಲವು ಕಂಬಗಳಿಗೆ ಬೀದಿ ದೀಪಗಳೇ ಇಲ್ಲ. ಹೀಗಾಗಿ ಇಲ್ಲಿ ರಾತ್ರಿ ವೇಳೆ ತಿರುಗಾಡುವುದೇ ಕಷ್ಟದ ಮಾತು ಎಂಬಂತಾಗಿದೆ. ಒಟ್ಟಿನಲ್ಲಿ ಮೂಲ ಸೌಕರ್ಯಗಳಿಂದ ವಂಚಿತರಾಗಿರುವ KH ಕಂಗ್ರಾಳಿಗೆ ಸೌಕರ್ಯಗಳನ್ನು ಒದಗಿಸಿಕೊಡಲು ಸಂಬಂಧಿಸಿದ ಅಧಿಕಾರಿಗಳು ಮಾಡಬೇಕು ಎಂದು ಇಲ್ಲಿನ ನಿವಾಸಿಗಳು ಒತ್ತಾಯ ಮಾಡಿದ್ದಾರೆ. Sankalp Shinde, K M M Kannada news, Belagavi.